Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು Congress ತೊರೆದು ಮತ್ತೆ BJP ಸೇರಿದ್ದಾರೆ. ಇದರಲ್ಲಿ ಅಚ್ಚರಿ ಏನಿಲ್ಲ, ವಿಶೇಷವೂ ಏನಿಲ್ಲ, ಇದು ನಿರೀಕ್ಷಿತವೇ ಆಗಿತ್ತು. 9 ತಿಂಗಳ ಹಿಂದೆ ಶೆಟ್ಟರ್ Congress ಸೇರಿದಾಗಲೇ ಜಾಸ್ತಿ ಸಮಯ Congress ನಲ್ಲಿ ಅವರು ಉಳಿಯಲ್ಲ, ಅವರು BJP ಗೆ ಮರಳ್ತಾರೆ ಅಂತ Congress ಸಿಗರೇ ಹೇಳ್ಕೊಳ್ತಾ ಇದ್ರು. ಅದರಂತೆ ಆಗಿದೆ. ಶೆಟ್ಟರ್ BJP ಗೆ ವಾಪಸ್ ಆಗಿದ್ದಾರೆ. ಅವತ್ತು ಅಸೆಂಬ್ಲಿ ಟಿಕೆಟ್ ಕೈ ತಪ್ಪಿದಾಗ ಶೆಟ್ಟರ್ಗೆ ಬೇರೆ ಗತಿ ಇರಲಿಲ್ಲ, ಅದಕ್ಕಾಗಿ Congress ಕೈ ಹಿಡಿದಿದ್ರು. ಅವಾಗ ಗೆದ್ದೇ ಗೆಲ್ತೇವೆ ಎಂಬ ಜೋಶ್ನಲ್ಲಿದ್ದ Congress ಗೂ ಮತಿ ಇರಲಿಲ್ಲ. ಹಾಗಾಗಿ RSS ಹಿನ್ನೆಲೆಯ ಶೆಟ್ಟರ್ ಅವರನ್ನ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡಿದ್ರು. ಅವತ್ತು ಬೀದಿ ಪಾಲಾಗಿದ್ದ BJP ಯ ಜಗದೀಶ್ ಶೆಟ್ಟರ್ ಅವರನ್ನ ಕರೆತಂದು Congress ಪಕ್ಷದವರು ತಮ್ಮ ಮನೆಯೊಳಗೆ ಸೇರಿಸ್ಕೊಂಡಿದ್ರು. ಈಗ ಲೋಕಸಭಾ ಚುನಾವಣೆ ಎದುರಾಗಿದೆ. ಅಷ್ಟರಲ್ಲಿ ಅದೇ ಶೆಟ್ಟರ್ Congress ಗೆ ಕೈಕೊಟ್ಟು ಮತ್ತೆ BJP ಕ್ಯಾಂಪ್ ಸೇರಿಕೊಂಡಿದ್ದಾರೆ. ಈ ಗಿರಾಕಿ ಜಾಸ್ತಿ ಸಮಯ Congress ನಲ್ಲಿ ಉಳಿಯಲ್ಲ ಅಂತ ತುಂಬಾ ಜನರು ಭವಿಷ್ಯ ಹೇಳಿದ್ದು ಇವತ್ತು ನಿಜ ಆಗಿದೆ. Congress ಸೇರಿದ 9 ತಿಂಗಳಲ್ಲಿ ಶೆಟ್ಟರ್ ಕೈಕೊಟ್ಟು ಹೋಗಿದ್ದಾರೆ, BJP ಯನ್ನ ಮತ್ತೆ ಅಪ್ಪಿಕೊಂಡಿದ್ದಾರೆ. ಶೆಟ್ಟರ್ ಅವರಿಗೆ ಈಗ ದೇಶದ ರಕ್ಷಣೆಯ ಬಗ್ಗೆ, ದೇಶದ ಹಿತದ ಬಗ್ಗೆ ಚಿಂತೆ ಶುರುವಾಗಿದೆ. ದೇಶ ರಕ್ಷಣೆ, ದೇಶ ಹಿತಕ್ಕಾಗಿ BJP ಗೆ ಮರಳಿದ್ದೇನೆ ಎಂದು ಅವರೇ ಹೇಳಿಕೊಂಡಿದ್ದಾರೆ. ಈ ಶೆಟ್ಟರ್ಗೆ BJP ಟಿಕೆಟ್ ಕೈತಪ್ಪಿದಾಗ, BJP ಅವರನ್ನ ಮೂಲೆಯಲ್ಲಿಟ್ಟಾಗ ದೇಶದ ರಕ್ಷಣೆ, ದೇಶದ ಹಿತದ ಬಗ್ಗೆ ಏನೇನೋ ಗೊತ್ತಿರಲಿಲ್ಲ. ಈಗ ಒಮ್ಮೆಲೆ ದೇಶದ ಹಿತದ ಬಗ್ಗೆ ಚಿಂತೆ ಮಾಡಿ ಮೋದಿಯವರ ಕೈ ಬಲಪಡಿಸಲು BJP ಕಡೆ ಹೋಗಿದ್ದಾರೆ. ಅವತ್ತು BJP ತೊರೆದಾಗ ಇದೇ ಶೆಟ್ಟರ್ ಅವಮಾನ, ಸ್ವಾಭಿಮಾನ, ಆತ್ಮಗೌರವಗಳ ಮಾತುಗಳನ್ನಾಡಿದ್ರು. BJP ನನಗೆ ಅವಮಾನ ಮಾಡಿದೆ ಅಂತ 100 ಸಲ ರಿಪೀಟ್ ಮಾಡಿ ಹೇಳಿದ್ರು. ನನ್ನ ಸ್ವಾಭಿಮಾನಕ್ಕೆ ಪೆಟ್ಟಾಗಿದೆ ಅಂದಿದ್ರು. ನನಗೆ ಆತ್ಮಗೌರವ ಇದೆ ಎಂದಿದ್ರು. ಆ ಬಳಿಕ BJP ವಿರುದ್ಧ ವಾಗ್ದಾಳಿ ಮಾಡ್ತಾನೆ ಬಂದಿದ್ರು. ಮೋದಿ ವಿರುದ್ಧವೂ ಮಾತಾಡ್ತಾ ಇದ್ರು. BL Santosh ಅವರ ವಿರುದ್ಧ ಬುಸುಗುಡ್ತಾ ಇದ್ರು. ಆದರೆ 9 ತಿಂಗಳಲ್ಲಿ ಎಲ್ಲವೂ ಬದಲಾಗಿದೆ. ತನಗಾದ ಅವಮಾನವನ್ನ ಅವರು ಇವತ್ತು ಸನ್ಮಾನ ಅಂತ ಭಾವಿಸಿದಂತಿದೆ. ಅವರೀಗ ಸ್ವಾಭಿಮಾನವನ್ನ ಮಾರಾಟಕ್ಕಿಟ್ಟಿರ್ಬೇಕು, ಇನ್ನು ಆತ್ಮಗೌರವಗಳನ್ನ ಕಳೆದುಕೊಂಡಿರ್ಬೇಕು. ಹಾಗಾಗಿ BJP ಸೇರಿದ್ದಾರೆ. Congress ಸೇರಿದ ಬಳಿಕ BJP ರಾಷ್ಟ್ರೀಯ ನಾಯಕರನ್ನ ತೆಗಳುತ್ತಲೇ ಬಂದಿದ್ದ ಶೆಟ್ಟರ್ ಇದೀಗ ಅವರ ಪಾದಕ್ಕೆ ಶರಣಾಗಿದ್ದಾರೆ. ಇಂತಹ ಶೆಟ್ಟರ್ ಅವಮಾನ, ಸ್ವಾಭಿಮಾನ, ಗೌರವ ಅಂತೆಲ್ಲ ಮಾತಾಡೋ ಅರ್ಹತೆಯನ್ನೇ ಕಳೆದುಕೊಂಡಿದ್ದಾರೆ. ತನ್ನದು ಬರೀ ಬೂಟಾಟಿಕೆಯ ರಾಜಕಾರಣ ಅಂತ ಅವರೇ ತೋರಿಸ್ಕೊಟ್ಟಿದ್ದಾರೆ. ತನ್ನದು ಸ್ವಾರ್ಥ ಮತ್ತು ಸಮಯ ಸಾಧಕ ರಾಜಕಾರಣ ಅನ್ನೋದನ್ನ ತಾವಾಗಿಯೇ ಬಟಾಬಯಲು ಮಾಡಿದ್ದಾರೆ.
Congress ಪಕ್ಷ ಕೂಡ ಅಷ್ಟೇ, ತನ್ನ ತತ್ವ, ಸಿದ್ಧಾಂತ, ಇತಿಹಾಸ, ಹಿನ್ನೆಲೆಯನ್ನೆಲ್ಲ ಮರೆತು ಶೆಟ್ಟರ್ ಅವರಿಗೆ ರೆಡ್ ಕಾರ್ಪೆಟ್ ಹಾಸಿತ್ತು. ಅವರನ್ನ ಪಕ್ಷಕ್ಕೆ ಕರೆತಂದು ಟಿಕೆಟ್ ಕೊಟ್ಟಿತ್ತು. ಅದರಿಂದ ಆ ಕ್ಷೇತ್ರಗಳಲ್ಲಿ ವರ್ಷಗಳ ಕಾಲ Congress ಪಕ್ಷಕ್ಕಾಗಿ ಕೆಲಸ ಮಾಡ್ತಿದ್ದವರ ಅವಕಾಶವನ್ನ ಕಿತ್ತುಕೊಂಡಿತ್ತು. ಶೆಟ್ಟರ್ ಮತ್ತು BJP ಯಿಂದ ತೊಂದರೆಗೀಡಾಗಿದ್ದ ಕಾರ್ಯಕರ್ತರ ಭಾವನೆಗಳಿಗೆ ಬೆಲೆ ಕೊಡದೆ ಕೇವಲ ಕ್ಷಣಿಕ ಲಾಭದ ಆಸೆಗೋಸ್ಕರ ಶೆಟ್ಟರ್ ಅವರನ್ನ ಅಪ್ಪಿಕೊಂಡಿತ್ತು. ಆದರೂ ಶೆಟ್ಟರ್ ಗೆಲ್ಲಿಲ್ಲ. ಶೆಟ್ಟರ್ ಹೀನಾಯವಾಗಿ ಸೋತರು. ಆದರೆ Congress ಪಕ್ಷ ಮತ್ತೆ ಅವರಿಗೆ ಮಣೆ ಹಾಕಿತ್ತು, ವಿಧಾನ ಪರಿಷತ್ ಸ್ಥಾನ ಕೊಡ್ತು. ಈ Congress ಪಕ್ಷ ಹೇಗೆ ಅಂದ್ರೆ, ದಶಕಗಳ ಕಾಲ ಪಕ್ಷಕ್ಕಾಗಿ ಸೇವೆ ಮಾಡಿದವರಿಗೆ, ಪಕ್ಷಕ್ಕಾಗಿ ಕೆಲಸ ಮಾಡಿ ಬೆವರು ಸುರಿಸಿದವರಿಗೆ ಅವಕಾಶ ಕೊಡಲ್ಲ. ಆದ್ರೆ ಸ್ವಾರ್ಥಿ ಶೆಟ್ಟರ್ ಅವರನ್ನ ಕರೆತಂದು ಅವರಿಗೆ ಅಸೆಂಬ್ಲಿ ಟಿಕೆಟ್ ಕೊಟ್ಟು ಸೋತ ಬಳಿಕ MLC ಕೂಡ ಮಾಡಿ ಗೌರವದಿಂದ ನಡೆಸಿಕೊಂಡಿತ್ತು. ಇದೇ ಗೌರವವನ್ನ ಒಬ್ಬ ದಲಿತನಿಗೆ, OBCಗೋ ಮುಸ್ಲಿಮನಿಗೋ ಕೊಟ್ಟಿದ್ರೆ ಆತ ಸಾಯೋ ತನಕ Congress ಗೆ ನಿಷ್ಠನಾಗಿರ್ತಾ ಇದ್ದ. ಆದ್ರೆ Congress ಗೆ ಅಂತವರು ಬೇಕಾಗಿಲ್ಲ. Congress ಗೆ ಶೆಟ್ಟರ್ ಅವರಂತ ಜಂಪಿಂಗ್ ಶೂರರೇ ಬೇಕಾಗಿರೋದು. ಇವರಂತಹ ಮೋಸಗಾರರಿಗೆ, ದ್ರೋಹಿಗಳಿಗೆ Congress ಮಣೆ ಹಾಕೋದು, ಕೊನೆಗೆ ಅಳುತ ಕೂರೋದು. ಈ ಶೆಟ್ಟರ್ Congress ಗೆ ಯಾಕೆ ಬೇಕಿತ್ತೋ ಗೊತ್ತಿಲ್ಲ. BJP ಗೆ ಬೇಡವಾಗಿದ್ದ ಶೆಟ್ಟರ್ ಅವರನ್ನ Congress ಯಾಕೆ ಸೇರಿಸ್ಕೊಳ್ಬೇಕಾಗಿತ್ತು? ಶೆಟ್ಟರ್ ಅವರ ಅವಶ್ಯಕತೆನೇ Congress ಗೆ ಇರಲಿಲ್ಲ. ಯಾಕಂದ್ರೆ ಶೆಟ್ಟರ್ ಸಂಘ ಪರಿವಾರದ ಹಿನ್ನೆಲೆಯವರು, RSS ಶಾಖೆಯಿಂದ ಬಂದವರು, ಅವರ ಮೂಲ BJPಗರು. ಅವರ ಮೈಯಲ್ಲಿ Congress ವಿರೋಧಿ ರಕ್ತವೇ ಹರಿತಾ ಇತ್ತು. ಆದರೂ Congress ಅವರನ್ನ ಮುದ್ದು ಮಾಡಿ ಕರೆತಂದು ಸೀಟ್ ಕೊಟ್ಟು ಸ್ಥಾನಮಾನ ಎಲ್ಲ ಕೊಟ್ಟಿತ್ತು. ಅಷ್ಟಾಗಿದ್ರೂ ಪರವಾಗಿರ್ಲಿಲ್ಲ. Congress ನ ದಿಗ್ವಿಜಯದಲ್ಲಿ ಶೆಟ್ಟರ್ ಅವರಿಗೂ ಪಾಲು ಕೊಟ್ಟಿತ್ತು. ಶೆಟ್ಟರ್ ಸವದಿ ಬಂದಿದ್ದರಿಂದ ಉತ್ತರ ಕರ್ನಾಟಕದಲ್ಲಿ Congress ಗೆ ಲಾಭವಾಗಿದೆ ಎಂದು ಅವರ ಬೆನ್ನು ತಟ್ಟಿತ್ತು. ಲಿಂಗಾಯತ ಮತಗಳು Congress ಕಡೆ ಬಂದಿದೆ ಎಂದು ವಿಶ್ಲೇಷಣೆ ಮಾಡಿತ್ತು. Congress ಗೆಲುವಿನಲ್ಲಿ ಶೆಟ್ಟರ್ಗೂ ಕ್ರೆಡಿಟ್ ಕೊಟ್ಟಿತ್ತು. ಇದೇ Congress ಮಾಡುವ ಮೊಂಡುತನ. ನಿಜಕ್ಕೂ Congress ಗೆಲುವಿನಲ್ಲಿ ಶೆಟ್ಟರ್ ಪಾತ್ರ ಏನೂ ಇರಲಿಲ್ಲ. ಶೆಟ್ಟರ್ ಅವರಿಂದ Congress ಗೆ ಏನೇನೂ ಲಾಭವಾಗಲಿಲ್ಲ. ಸ್ವತಃ ಶೆಟ್ಟರ್ ಅವರೇ ಸೋತು ಸುಣ್ಣವಾಗಿರುವಾಗ, ಸ್ವತಃ ಕ್ಷೇತ್ರದಲ್ಲಿ Congress ಅಭ್ಯರ್ಥಿಯಾಗಿ ಗೆಲ್ಲಲು ಅಸಮರ್ಥರಾಗಿರುವಾಗ ಬೇರೆ ಕ್ಷೇತ್ರದಲ್ಲಿ Congress ಪಕ್ಷದಲ್ಲಿ ಗೆಲ್ಲಿಸಿಕೊಟ್ಟಿದ್ದಾರೆ ಎಂಬ ವಾದಗಳು ಮೂರ್ಖತನದಿಂದ ಕೂಡಿತು. ಇನ್ನು Congress ಗೆ ಲಿಂಗಾಯತ ಮತಗಳೇನು ಹರಿದು ಬಂದಿಲ್ಲ. Congress ಗೆ ಹರಿದು ಬಂದಿರೋದು ಅಹಿಂದ ಮತಗಳು. ಮುಸ್ಲಿಮರ ಸಾಮೂಹಿಕ ಮತಗಳ ಜೊತೆಗೆ BJP ಕಡೆಗೆ ಹೋಗ್ತಾ ಇದ್ದ ದಲಿತ ಮತಗಳು, ಹಿಂದುಳಿದ ವರ್ಗದ ಮತಗಳು Congress ಕಡೆಗೆ ವಾಲಿದ್ರಿಂದ Congress ದೊಡ್ಡ ಮಟ್ಟದಲ್ಲಿ ಗೆದ್ದಿದೆ. Congress ಕೊಟ್ಟಿದ್ದ ಗ್ಯಾರಂಟಿಗಳು ಮತಗಳಾಗಿ ಹರಿದು ಬಂದಿತ್ತು. ಅಲ್ಲದೆ ಮಹಿಳಾ ಮತದಾರರು Congress ಕಡೆ ವಾಲಿದ್ರು.
ಅದು ಬಿಟ್ಟರೆ Congress ಗೆಲುವಿಗೆ ಲಿಂಗಾಯತ ಮತಗಳು ಶೆಟ್ಟರ್ ಅವರ ಸೇರ್ಪಡೆಯು ಕಾರಣವಾಗಿಲ್ಲ. ಆದರೆ ಈ Congress ನಾಯಕರು ಅದರ ಕ್ರೆಡಿಟ್ ಅನ್ನ ಶೆಟ್ಟರ್ ಅವರಂತ ಅಸಮರ್ಥರಿಗೆ ಕೊಟ್ಟು ತಪ್ಪು ಮಾಡಿದ್ರು. ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಜಗದೀಶ್ ಶೆಟ್ಟರ್ ಅವರನ್ನ BJP ಪಕ್ಷ ಮೂಲೆಗೆ ಎಸೆದಿತ್ತು. ಶೆಟ್ಟರ್ BJP ಗೆ ಬೇಡವಾಗಿದ್ರು. ಶೆಟ್ಟರ್ ಮುದಿ ಹಸು ಅಂತ BJP ಯವರೇ ಅವರನ್ನ ಕಸಾಯಿಖಾನೆಗೆ ಅಟ್ಟಿದ್ರು. ಆದ್ರೆ ಆ ಗೊಡ್ಡು ಹಸುವನ್ನ ತಂದು Congress ನವರು ಸಾಕಿದ್ರು. ಒಳ್ಳೆ ಪೌಷ್ಟಿಕಾಂಶ ಕೊಟ್ಟು ಸಾಕ್ತಾ ಇದ್ರು. ಆ ಹಸುಗೆ ಮಾಂಸ ಸೇರಿಕೊಂಡು ಸ್ವಲ್ಪ ಕೊಬ್ಬಿತ್ತು. ಅಷ್ಟರಲ್ಲಿ ಬೀದಿಗೆ ಬಿಟ್ಟವರಿಗೆ ತಮ್ಮ ಹಸು ನೆನಪಿಗೆ ಬಂತು. ಇತ್ತ ಆ ಹಸುವಿಗೂ ಮತ್ತೆ ಮಾತೃ ಪ್ರೇಮ ಉಂಟಾಯಿತು. ತನ್ನ ಹಿನ್ನೆಲೆಯ ನೆನಪಾಯಿತು. ದೇಶ ಧರ್ಮ ನೆನಪಿಗೆ ಬಂತು. ರಾಮ ಮಂದಿರವು ಎಫೆಕ್ಟ್ ಆಗಿರ್ಬೋದು. ಹೀಗಾಗಿ ಆ ಹಸು ಹಟ್ಟಿಯಿಂದ ತಪ್ಪಿಸಿಕೊಂಡು ತಾಯಿಯನ್ನು ಹುಡುಕಿಕೊಂಡು ಹೋಯಿತು. ಈ ಪ್ರಸಂಗವನ್ನ Congress ನವರು ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡುವಂತಾಗಿದೆ. ಅವತ್ತು ಶೆಟ್ಟರ್ಗೆ ಗತಿ ಇರಲಿಲ್ಲ, Congress ಗೆ ಮತಿ ಇರಲಿಲ್ಲ. ಇನ್ನಾದ್ರೂ Congress ಪಕ್ಷ ಬುದ್ಧಿ ಕಲಿತು ಸಮಯ ಸಾಧಕರಿಗೆ ಮಣೆ ಹಾಕದೆ ಪಕ್ಷ ನಿಷ್ಠರಿಗೆ, ಸೈದ್ಧಾಂತಿಕ ಬದ್ಧತೆಯುಳ್ಳವರಿಗೆ ಅವಕಾಶ ನೀಡಬೇಕು. ಇನ್ನು BJP ಬಗ್ಗೆ ಹೇಳಿ ಪ್ರಯೋಜನವಿಲ್ಲ. 9 ತಿಂಗಳ ಹಿಂದೆ ಅವರಿಗೆ ಶೆಟ್ಟರ್ ಬೇಡವಾಗಿದ್ರು. ಆದರೆ ಲೋಕಸಭಾ ಚುನಾವಣೆ ಬಂದಾಗ ಅವರಿಗೆ ಶೆಟ್ಟರ್ ನೆನಪಾಗಿದ್ದಾರೆ. ಇದೇ ಶೆಟ್ಟರ್ Congress ಸೇರಿದ ಬಳಿಕ BJP ವಿರುದ್ಧ ಮಾಡಿರೋ ಆರೋಪಗಳನ್ನ, ಅವರ ತೆಗಳಿಕೆಯನ್ನೆಲ್ಲ ಮನ್ನಿಸಿ ಪಕ್ಷಕ್ಕೆ ಸ್ವಾಗತ ಮಾಡಿದ್ದಾರೆ. ನೇರ ಅಮಿತ್ ಶಾ ಅವರೇ ಶೆಟ್ಟರ್ ಅವರನ್ನ ದೆಹಲಿಗೆ ಕರೆಸಿಕೊಂಡು ಪಕ್ಷಕ್ಕೆ ವಾಪಸ್ ಸೇರಿಸಿಕೊಂಡಿದ್ದಾರೆ. ಇನ್ನು ಶೆಟ್ಟರ್ ಅವರಿಗೆ ಇಡಿ, IT ತನಿಖಾ ಸಂಸ್ಥೆಗಳನ್ನ ತೋರಿಸಿ, ಹೆದರಿಸಿ, ಬೆದರಿಸಿ, ಧಮಕಿ ಹಾಕಿ ವಾಪಸ್ ಕರೆಸಿಕೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಧಾರವಾಡದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು ಎಂದು Congress ಪ್ಲಾನ್ ಮಾಡಿತ್ತು. ಅದಕ್ಕಾಗಿ ಶೆಟ್ಟರ್ ಅವರನ್ನ ಮುಂದೆ ನಿಲ್ಲಿಸಿತ್ತು. ಹೀಗಾಗಿ ಜೋಶಿ ಅವರನ್ನ ಗೆಲ್ಲಿಸಲೇಬೇಕಾದ ಉದ್ದೇಶದಿಂದ ಶೆಟ್ಟರ್ ಅವರನ್ನ ವಾಪಸ್ ಕರೆತಂದಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅದೇನೇ ಇದ್ರೂ ಶೆಟ್ಟರ್ ಅವರು ಹೀಗೆ ಪಕ್ಷಾಂತರ ಮಾಡುವ ಮೂಲಕ ತಮ್ಮ ವರ್ಚಸ್ಸನ್ನ ಕಳೆದುಕೊಂಡಿದ್ದಾರೆ. ರಾಜ್ಯದ ಮುಂದೆ ನಗೆ ಪಾಟಲಿಗೀಡಾಗಿದ್ದಾರೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.